ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕು ಗುಣಮಟ್ಟದ ಬೆಣ್ಣೆ ತಯಾರಿಕೆಗೆ ಖ್ಯಾತಿ ಪಡೆದಿದೆ. ಹಲವಾರು ತಲೆಮಾರು ರೈತರಿಗೆ ಬೆಣ್ಣೆ ಮಾರಾಟ ಉದ್ಯೋಗಕ್ಕೆ ಆಸರೆಯಾಗಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ.
ಬೆಣ್ಣೆಗೆ ಹೆಸರುವಾಸಿಯಾಗಿರುವ ಮಂಡ್ಯ ಜಿಲ್ಲೆಯ ಬಿಂಡಿಗನವಿಲೆಯ ಸೋಮವಾರದ ಸಂತೆಗೆ ಬೆಳಗ್ಗಿನ ಜಾವದಲ್ಲಿ ಭೇಟಿ ನೀಡಿದರೆ ಸಾಕು, ಮಹಿಳೆಯರು ಹಾಗೂ ರೈತರು ತಟ್ಟೆಯಲ್ಲಿ ಬೆಣ್ಣೆ ಹಿಡಿದು ಕಾಣಸಿಗುತ್ತಾರೆ. ಬೆಣ್ಣೆ ಕೊಳ್ಳಲು ವಿವಿಧ ಊರುಗಳಿಂದ ಗ್ರಾಹಕರು ತಾಮುಂದು ತಾಮುಂದು ಮುಗಿಬೀಳುವ ದೃಶ್ಯ ಸರ್ವೇ ಸಾಮಾನ್ಯ. ಗುಣಮಟ್ಟವನ್ನು ಅಳತೆ ಮಾಡುವ ಗ್ರಾಹಕರು ಉಂಡೆ ಬೆಣ್ಣೆಗೆ ಅಲ್ಲೇ ಬೆಲೆ ನಿಗದಿ ಮಾಡಿ ಕೊಂಡುಕೊಳ್ಳುತ್ತಾರೆ. ಯಾವುದೇ ಮಧ್ಯವರ್ತಿಗಳಿಲ್ಲದೆ ಗ್ರಾಹಕರು ಹಾಗೂ ಬೆಣ್ಣೆ ವ್ಯಾಪಾರಿಗಳು ತಮ್ಮ ವ್ಯಾಪಾರ ನಡೆಸುತ್ತಾರೆ. ಈ ವ್ಯಾಪಾರದಿಂದಲೇ ಅನೇಕ ಮಹಿಳೆಯರು ಆರ್ಥಿಕವಾಗಿ ಸ್ವಾವಲಂಬಿಯಾಗಿ ಬದುಕು ಕಟ್ಟಿಕೊಂಡಿದ್ದಾರೆ. ವಾರದ ಸಂತೆಯಲ್ಲಿ ಎಲ್ಲ ವ್ಯಾಪಾರಕ್ಕಿಂತಲೂ ಬೆಣ್ಣೆ ವ್ಯಾಪಾರವೇ ಜೋರು. ದೂರದರ್ಶನದೊಂದಿಗೆ ಬೆಣ್ಣೆ ವ್ಯಾಪಾರಿ ಸುಜಾತ, ಕಳೆದ ಹದಿನೆಂಟು ವರ್ಷಗಳಿಂದ ಬೆಣ್ಣೆ ಮಾರಿ ಉತ್ತಮ ಜೀವನ ಕಟ್ಟಿಕೊಂಡಿದ್ದೇನೆ. ನಮ್ಮಲ್ಲಿ ಸಿಗುವ ಬೆಣ್ಣೆಗೆ ತುಂಬಾ ಬೇಡಿಕೆ ಇದೆ. ಬೇರೆ ಬೇರೆ ಜಿಲ್ಲೆಯಿಂದಲೂ ಗ್ರಾಹಕರು ಇಲ್ಲಿಗೆ ಬಂದು ಬೆಣ್ಣೆ ಖರೀದಿ ಮಾಡುತ್ತಾರೆ ಎಂದು ಹೇಳಿದರು.
ಮೈಸೂರು, ಬೆಂಗಳೂರು, ಮಂಡ್ಯ ತುಂಬ ಕಡೆಯಿಂದ ಬಂದು ಬೆಣ್ಣೆ ತಗೊಂಡು ಹೋಗ್ತಾರೆ. ಇಲ್ಲಿ ಸಿಕ್ಕಂಥ ಒರ್ಜಿನಲ್ ಬೆಣ್ಣೆ ಬೇರೆ ಕಡೆ ಎಲ್ಲೂ ಸಿಕ್ಕಲ್ಲ. ತುಂಬ ಚೆನ್ನಾಗಿರ್ತದೆ. ಹಸಿನ ಬೆಣ್ಣೆ ಮತ್ತು ಎಮ್ಮೆ ಬೆಣ್ಣೆ ಎಲ್ಲ ಸಿಗ್ತದೆ. ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ಆರು ಆರು ಗಂಟೆ ಏಳು ಗಂಟೆ ತನಕ ಅಷ್ಟರಲ್ಲಿ ಎಷ್ಟು ಬೆಣ್ಣೆ ಬಂದರೂ ಖಾಲಿ ಆಯ್ತದೆ. ಅಷ್ಟು ಒಳ್ಳೆ ಬೆಣ್ಣೆ ಬರ್ತದೆ ಇಲ್ಲಿ. ತುಂಬ ಗಿರಾಕಿಗಳು, ತುಂಬ ಚೆನ್ನಾಗಿ ವ್ಯಾಪಾರ ನಡೆದು ಎಷ್ಟೋ ಜನ ಇಲ್ಲಿ ಹಳ್ಳೀಲಿ ಬೆಣ್ಣೆ ಮಾರಿ ಜೀವನ ಕಟ್ಕೊಂಡವ್ರೆ.
ಮತ್ತೋರ್ವ ಬೆಣ್ಣೆ ವ್ಯಾಪಾರಿ ರೂಪಾ, ಕಳೆದ ಹತ್ತು ವರ್ಷಗಳಿಂದಲೇ ಬೆಣ್ಣೆ ಮಾರಿ ಆರ್ಥಿಕ ಸಬಲರನ್ನಾಗಿದ್ದೇನೆ. ಮಹಿಳೆಯರಿಗೆ ಹೈನುಗಾರಿಕೆ ಸ್ವಾವಲಂಬಿಗಳನ್ನಾಗಿ ಮಾಡಿದೆ. ನಮ್ಮಲ್ಲಿ ಗುಣಮಟ್ಟದ ಬೆಣ್ಣೆ ಪ್ರಸಿದ್ಧಿ ಪಡೆದಿದೆ ಎಂದು ಹೇಳಿದರು.
ನಾವು ಬೆಣ್ಣೆ ಸುಮಾರು ಅಲ್ಲೇ ಒಂದು ಹತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ. ಇದರಿಂದ ನಾವು ಹೆಂಗಸರು ಸ್ವಾವಲಂಬಿ ಜೀವನ ನಡೆಸ್ತಾ ಇದ್ದೀವಿ ಸರ್. ಇದರಿಂದ ತುಂಬ ಉಪಯೋಗ ಆಗಿದೆ ಹೈನುಗಾರಿಕೆಯಿಂದ. ಒಳ್ಳೆ ರೈಟ್ ಸಿಗುತ್ತೆ ಸರ್ ನಮ್ಮ ಸಂತೆಯಲ್ಲಿ. ಬೆಣ್ಣೆನೂ ಚೆನ್ನಾಗಿರುತ್ತೆ, ರೈಟು ಚೆನ್ನಾಗಿ ಸಿಗುತ್ತೆ ಸರ್. ಪರವಾಗಿಲ್ಲ ನಮ್ಮ ಸಂತೆಯಲ್ಲಿ ಬೇರೆ ಸಂತೆಗಳಿಗೆಲ್ಲ ವಹಿಸ್ಕೊಂಡಾಗ. ಸೊ ಬೆಣ್ಣೆ ತುಂಬ ಚೆನ್ನಾಗಿರುತ್ತೆ ಸರ್. ನಮ್ಮ ಬೆಣ್ಣೆ ಅಂದರೆ ಕಲಬೆರಕೆ ಇರಲ್ಲ ನಮ್ದು ಬೆಣ್ಣೆ ಚೆನ್ನಾಗಿರುತ್ತೆ, ಪ್ಯೂರು ಚೆನ್ನಾಗಿ ಕಾಯಿಸಿರ್ತೀವಿ, ಚೆನ್ನಾಗಿ ತೊಗೊಬಂದು ಕೊಡ್ತೀವಿ ಸರ್. ಕ್ಲೀನ್ ಇರುತ್ತೆ ಬೆಣ್ಣೆ ನಮ್ಮದು. ಹಂಗಾಗಿ ನಮ್ಮ ಬೆಣ್ಣೆ ಫೇಮಸ್ ಇದೆ ಸರ್ ಈ ಸಂತೆಯಲ್ಲಿ.
ಇನ್ನೋರ್ವ ಬೆಣ್ಣೆ ವ್ಯಾಪಾರಿ ಜಯಲಕ್ಷ್ಮಿ, ಮನೆಯಲ್ಲಿ ಬೆಣ್ಣೆ ಮಾಡುವುದರಿಂದ ಗುಣಮಟ್ಟ ಇದೆ. ಹಸು ಹಾಗೂ ಎಮ್ಮೆ ಹಾಲಿನ ಬೆಣ್ಣೆಗೆ ತುಂಬ ಬೇಡಿಕೆ ಎಂದು ಹೇಳಿದರು.
ನಾವು ತಗೊಳಕ್ಕೂ ತಗೋತೀವಿ, ಮಾರೋಕ್ಕೂ ಮಾರ್ತೀವಿ. ಈ ಸುತ್ತಮುತ್ತಲ ಹಳ್ಳಿಯವರೆಲ್ಲ ಬರ್ತಾರೆ. ಬೆಳಗ್ಗೆ ಆರು ಗಂಟೆಯಿಂದ ಹತ್ತು ಗಂಟೆ ಗಂಟ ಮಾತ್ರ ವ್ಯಾಪಾರ. ಸುತ್ತ ಬಂದು ಬೆಣ್ಣೆ ವ್ಯಾಪಾರದಲ್ಲೇ ಜೀವನ ಮಾಡೋರು ಇರ್ತಾರೆ ಕೆಲವರು. ನಾವು ಮಾರ್ತೀವಿ. ಎಮ್ಮೆ ಬೆಣ್ಣೆ ಫೇಮಸ್ಸು, ಹಸಿನ ಬೆಣ್ಣೆನೂ ಫೇಮಸ್ಸು, ಎಲ್ಲ ಸ್ವಂತವಾಗಿ ಮಾಡ್ಕೊಂಬತ್ತಾರಲ್ಲ, ಅದಕ್ಕೆ ಫೇಮಸ್ಸು.
ಬೆಣ್ಣೆ ವ್ಯಾಪಾರಿ ಚಂದ್ರಕಲಾ ನಲವತ್ತು ವರ್ಷದಿಂದಲೂ ಬೆಣ್ಣೆ ವ್ಯಾಪಾರದಲ್ಲಿ ತೊಡಗಿದ್ದು ಜೀವನಕ್ಕೆ ಈ ವ್ಯಾಪಾರ ಪೂರಕವಾಗಿದೆ ಎಂದರು.
ಬಿಳಿಗುಲೆ ಹೋಬ್ಳಿಲೇ ಸಂತೆ ನಡೀತಾ ಇದೆ. ಇಲ್ಲಿಗೆ ನಾವು ಕಂಡಂಗೆ ನಲ್ವತ್ತು ವರ್ಷದಿಂದ ನಡೀತಾ ಇದೆ. ನಾವು ಕಂಡಂಗೆ ಇದು ಎಂಬತ್ತು ವರ್ಷದಿಂದ ನಡೀತಾ ಇದೆ ಅಂತ ನಾವು ಕಂಡಂಗೆ ನಲ್ವತ್ತು ವರ್ಷದಿಂದ ಬೆಣ್ಣೆ ವ್ಯಾಪಾರ. ಮತ್ತು ಬೆಣ್ಣೆ ಯಾವಾಗಲೂ ಇನ್ನೂರು, ಇನ್ನೂರ ಇಪ್ಪತ್ತು ಈ ಥರ ಇದೆ. ಮತ್ತು ಕೊಡೋರು ವ್ಯಾಪಾರಕ್ಕೆ ನೂರ ಎಂಬತ್ತರಲ್ಲಿ ಕೊಟ್ಟು ಹೋಗ್ತಾರೆ. ಮತ್ತು ಹಾಕಿಸ್ಕೊಳ್ಳೋರು ನೂರ ಎಂಬತ್ತರಲ್ಲಿ ತಗೊಂಡು ಬೇರೆ ಇನ್ನೂರು, ಇನ್ನೂರ ಹತ್ತರಲ್ಲಿ ಮಾರ್ತಾ ಇದ್ದಾರೆ.
ಬೆಣ್ಣೆ ವ್ಯಾಪಾರಿ ಪುಟ್ಟರಾಜು, ಚಿಕ್ಕಂದಿನಿಂದಲೂ ಬೆಣ್ಣೆ ವ್ಯಾಪಾರ ಮಾಡುತ್ತಿದ್ದೇನೆ. ಬೆಣ್ಣೆಯಿಂದ ಕುಟುಂಬದ ಜೀವನ ನಿರ್ವಹಣೆ ಆಗುತ್ತಿದೆ. ಇದರಿಂದ ಆರ್ಥಿಕವಾಗಿ ಸ್ವಾವಲಂಬಿಯಾಗಲು ಸಹಕಾರಿಯಾಗಿದೆ ಎಂದು ಹೇಳಿದರು.
ಒಳ್ಳೆ ಒಳ್ಳೊಳ್ಳೆ ಬೆಣ್ಣೆಗೆ ಇದಕ್ಕೆ ಬೆಲೆ ಜಾಸ್ತಿ, ಇನ್ನೂರು ರೂಪಾಯಿ, ಇನ್ನೂರ ಹತ್ತು, ಇನ್ನೂರ ಇಪ್ಪತ್ತು ಗಂಟಲು ನಡೀತದೆ. ಎಂಬತ್ತು, ತೊಂಬತ್ತು ಹಿಂಗೆ ಉಂಡೆ ಮೇಲೆ ಡಿಫ್ರೆನ್ಸು. ಭಾರಿ ಫೇಮಸ್ ಆಗಿ ಬೆಣ್ಣೂರಿನ ಸಂತೆ ನಡೀತದೆ. ರೈತರೆಲ್ಲ ಇದರಲ್ಲೇ ಬದುಕ್ಬೇಕು. ನಾವು ನಾವು ಇದರಲ್ಲೇ ಜೀವನಾಂಶ ನಾವು ಇದರಲ್ಲೇ ಮಾಡ್ಬೇಕು. ನಾವು ನಮ್ಮ ಜೀವನನ ಇದರಲ್ಲೇ ನಾವು ಜೀವನಾಂಶ ಮಾಡ್ಬೇಕು. ನಮ್ಮ ತಂದೆ ತಾಯಿ, ನಮ್ಮ ಮಕ್ಕಳು ಮರಿ, ನಮ್ಮ ಹೆಂಡ್ರು ಮಕ್ಕಳೆಲ್ಲ ಇದರಲ್ಲೇ ಸಾಕ್ಬೇಕು ನಾವು.
ಗ್ರಾಹಕ ರಾಮೇಗೌಡ, ತುಂಬಾ ವರ್ಷದಿಂದ ಬೆಣ್ಣೆಯನ್ನ ಖರೀದಿ ಮಾಡುತ್ತಿದ್ದೇವೆ. ಇಲ್ಲಿಗೆ ಅಂತರ್ರಾಜ್ಯದಿಂದಲೂ ಬೆಣ್ಣೆ ಖರೀದಿಗೆ ಇಲ್ಲಿಗೆ ಭೇಟಿ ನೀಡುತ್ತಾರೆ. ಗುಣಮಟ್ಟದ ಬೆಣ್ಣೆ ಸಿಗುತ್ತಿದೆ ಎಂದು ಹೇಳಿದರು.
ಇಡೀ ಸುತ್ತಮುತ್ತ ಹಳ್ಳಿಯವರೆಲ್ಲ ಬೆಣ್ಣೆ ತಗೊಂಬರ್ತಾರೆ. ಇಡೀ ಮೈಸೂರು, ಬೆಂಗಳೂರು ಸುತ್ತಮುತ್ತ ಹಳ್ಳಿಯವರೆಲ್ಲ ತಗೊಳಕ್ ಬರ್ತಾರೆ. ಅದರಿಂದ ಫೇಮಸ್ ಬೆಣ್ಣೆ ವ್ಯಾಪಾರ ಒಳ್ಳೆ ಇದಾಗಿದೆ. ಬೆಣ್ಣೆನೂ ಸೂಪರಾಗಿ ಬೆಣ್ಣೆ. ಅದರಿಂದ ಒಳ್ಳೆ ಹೊರಗಡೆಯಿಂದ ಎಲ್ಲ ಕಡೆಯಿಂದಲೂ ಬಂದು ತಗೊಂಡು ಪರ್ಚೇಸ್ ಮಾಡ್ಕೊಂಡು ತಗೊಂಡು ಹೋಗ್ತಾರೆ.
ಒಟ್ಟಾರೆ ನಾಗಮಂಗಲದ ರೈತರು ಗುಣಮಟ್ಟದ ಬೆಣ್ಣೆ ವ್ಯಾಪಾರ ಮಾಡುವುದರ ಜೊತೆಗೆ ಆರ್ಥಿಕ ಸ್ವಾವಲಂಬಿಗಳಾಗಿ ಬದುಕಲು ನೆರವಾಗುವುದು ಹರ್ಷದ ಸಂಗತಿ.